Srirastu Shubhamastu ಧಾರಾವಾಹಿಯಲ್ಲಿ ಪ್ರತಿಯೊಂದು ಪಾತ್ರಗಳು ಅದ್ಭುತವಾಗಿ ಅಭಿನಯಿಸುತ್ತಾ ಜನರ ಮನಸ್ಸು ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದರಲ್ಲಿಯೂ ಸಮರ್ಥ್ ಪಾತ್ರವು ಭಾರಿ ಪ್ರಶಂಸೆಗೆ ಪಾತ್ರವಾಗಿದೆ. ಅಷ್ಟಕ್ಕೂ ಸಮರ್ಥ್ ಪಾತ್ರಧಾರಿಯ ನಿಜವಾದ ಹೆಸರೇನು, ಅವರ ಬಗ್ಗೆ ಒಂದಷ್ಟು ಮಾಹಿತಿ ಇಲ್ಲಿದೆ ನೋಡಿ. ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯಲ್ಲಿ ಸಮರ್ಥ್ನದು ಮಿಡಲ್ ಕ್ಲಾಸ್ ಹುಡುಗನ ಪಾತ್ರ. ಯಾರಿಗೂ ಯಾವತ್ತೂ ನೋವು ಮಾಡದ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುವ, ಆದರೆ ಎದುರಲ್ಲಿ ಮಾತ್ರ ಸದಾ ಸಿಡಿಮಿಡಿಗೊಳ್ಳುವ, ಯಾರಿಗೂ ಮುಖ ಕೊಟ್ಟು ಮಾತನಾಡದ ಪಾತ್ರ. ಸಮರ್ಥ್ ಪಾತ್ರದಲ್ಲಿ ನಟಿಸುತ್ತಿರುವ ನಟ ದರ್ಶಿತ್ ಗೌಡ ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯಲ್ಲಿ ದತ್ತ ತಾತನ ಪ್ರೀತಿಯ ದಂಡಪಿಂಡ, ತುಳಸಿಯ ಮುದ್ದಿನ ಮಗ. ಆದರೆ ಅಮ್ಮ ಹೇಳಿದ ಹಾಗೆ ಕೇಳದೆ ಮಾಧವ್ ಜೊತೆ ಮದುವೆಯಾಗಿರೋದನ್ನ ಇಷ್ಟಪಡದೆ, ಆದರೆ ಅಮ್ಮನ ಸಾಧನೆಯನ್ನ ಮನಸಾರೆ ಮೆಚ್ಚಿಕೊಳ್ಳುವ, ಅಮ್ಮನ ಎದುರು ಹುಸಿ ಕೋಪ ಪ್ರದರ್ಶಿಸುವ ಹುಡುಗ ಸಮರ್ಥ್. ಬೇರೆ ಕೆಲಸಕ್ಕೆ ಹೋದ್ರೆ ಎಲ್ಲಿ ಅಮ್ಮನಿಂದ ದೂರ ಆಗ್ತೀನಿ ಎನ್ನುವ ಭಯದಿಂದ I T ಕಂಪನಿಯಲ್ಲಿ ಕೆಲಸ ಸಿಕ್ಕಿದ್ರೂ ಸಹ ಅದನ್ನ ಬಿಟ್ಟು ಮಾಧವ್ನ ಮನೆಯಲ್ಲಿ ಕಾರ್ ಡ್ರೈವರ್, ಆಫೀಸ್ ಬಾಯ್ ಆಗಿ ಕೆಲಸ ಮಾಡುತ್ತಿರುವ ಸಮರ್ಥ್. ಎದುರಲ್ಲಿ ಕೋಪ ಮಾಡೋ, ಮನಸ್ಸಲ್ಲಿ ಬೆಟ್ಟದಷ್ಟು ಪ್ರೀತಿ ತುಂಬಿರುವ ಮಗ, ಸಹೋದರ ಎರಡೂ ಹೌದು. ತುಳಸಿ ಸಮರ್ಥ್ ತಾಯಿ ಮಗನ ಸೆಂಟಿಮೆಂಟ್ ಸೀನ್ಗಳಂತೂ ವೀಕ್ಷಕರ ಕಣ್ಣಲ್ಲಿ ನೀರು ತರಿಸುತ್ತಿತ್ತು. ಅಷ್ಟು ಅಮೋಘವಾಗಿ ನಟಿಸಿದ್ದರು ದರ್ಶಿತ್. ಕಣ್ಣಲ್ಲೇ ಮಾತನಾಡೋ, ಯಾರಿಗೂ ಗೊತ್ತಾಗದಂತೆ ಪ್ರೀತಿ ತೋರೋ, ಎದುರಲ್ಲಿ ಎಷ್ಟೇ ಕಿತ್ತಾಡಿಕೊಂಡರೂ ತಮ್ಮ ಅಭಿ ಕಷ್ಟದಲ್ಲಿದ್ದಾಗ ಆತನಿಗೆ ನೆರ ನೆರವಾಗುವ ಸಮರ್ಥ್ ಪಾತ್ರ ಜನರಿಗೆ ಇಷ್ಟೊಂದು ಇಷ್ಟ ಆಗಿದೆ ಅಂದ್ರೆ ಸೀರಿಯಲ್ ನಿಜವಾದ ಹೀರೋ ಸಮರ್ಥ್ ಅಂತಾನೆ ಹೇಳ್ತಿದ್ದಾರೆ ಜನ. ಅಷ್ಟರ ಮಟ್ಟಿಗೆ ಸಮರ್ಥ್ ಪಾತ್ರವನ್ನ ಜನ ಮೆಚ್ಚಿಕೊಂಡಿದ್ದಾರೆ. ಸಮರ್ಥ್ ಪಾತ್ರಧಾರಿ ದರ್ಶಿತ್ ಗೌಡ ಈಗಾಗಲೇ ಕನ್ನಡ, ತೆಲುಗಿನ ಅಮ್ಮ ಧಾರಾವಾಹಿಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಈ ಹಿಂದೆ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದ ದೊರೆಸಾನಿ ಧಾರಾವಾಹಿಯಲ್ಲಿ ನಾಯಕಿ ದೀಪಿಕಾ ಸಹೋದರನಾಗಿ ದರ್ಶಿತ್ ನಟಿಸಿದ್ದರು. ಅಷ್ಟೇ ಅಲ್ಲ, ಗುಳಿ ಕೆನ್ನೆ ಚೆಲುವ ದರ್ಶಿತ್ ಗೌಡ ಕಣ್ಸೆಳೆಯುವ ಮಾಯಾವಿ ಎನ್ನುವ ಆಲ್ಬಮ್ ಹಾಡಿನಲ್ಲಿ ಕೂಡ ನಟಿಸಿದ್ದರು. ದರ್ಶಿತ್ ನಗು, ನಟನೆಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಹುಟ್ಟಿಕೊಂಡಿದ್ದಾರೆ. ಸೀರಿಯಲ್ನಲ್ಲಿ ಸಾಫ್ಟ್ ಆಗಿರುವ ದರ್ಶಿತ್ ಮನೆಯಲ್ಲಿ ತುಂಬಾನೇ ರಗಡ್ ಅಂತೆ. ಆದರೆ ಹೊರಗಡೆ ಸೈಲೆಂಟ್ ಆಗಿರುವ ಹುಡುಗ. ದೊರೆಸಾನಿ ಧಾರಾವಾಹಿಗೆ ಆಡಿಷನ್ ಕೊಟ್ಟು ಸೀರಿಯಲ್ ಆಯ್ಕೆಯಾಗಿದ್ದರು. ಕರೋನಾ ಟೈಮ್ನಲ್ಲಿ ತೆಲುಗಿನ ಅಮ್ಮ ಸೀರಿಯಲ್ನಲ್ಲಿ ನಟಿಸಿದ್ರಂತೆ. ಕಷ್ಟದ ಸಮಯದಲ್ಲೂ ಕಷ್ಟ ಅಂತ ಅನಿಸಿಲ್ವಂತೆ ಈ ನಟನಿಗೆ. ಸದ್ಯಕ್ಕಂತೂ ದರ್ಶಿತ್ ಶ್ರೀರಸ್ತು ಶುಭಮಸ್ತುವಿನ ಸಮರ್ಥ್ ಪಾತ್ರವನ್ನ ಜೀವಿಸುತ್ತಿದ್ದಾರೆ. ಇನ್ನಷ್ಟು ಸೀರಿಯಲ್ ಸಿನಿ ಸಮಾಚಾರಕ್ಕಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.